ಆತ್ಮೀಯರ ತಮ್ಮೆಲ್ಲರಿಗೂ ಕೂಡ RADAR TV ಗೆ ಸ್ವಾಗತ ಸುಸ್ವಾಗತ. ನಾನು ಅರುಣ್ ಕುಮಾರ್ ದಾವಣಗೆರೆಯಿಂದ. ಸುಮಾರು ಮೂರು ವರ್ಷಗಳ ಹಿಂದೆ ರಾಜ್ಯ ಸರ್ಕಾರ ಅನ್ನುವಂಥದ್ದು, ಅಂದ್ರೆ ಮೂರು ವರ್ಷಗಳ ಹಿಂದೆ ಇದ್ದಂತಹ ಒಂದು ಸರ್ಕಾರ ಅನ್ನುವಂಥದ್ದು ಸುಮಾರು ಹದಿನೈದು ಸಾವಿರ ಹುದ್ದೆಗಳಿಗಾಗಿ ಶಿಕ್ಷಕರ ಒಂದು ನೇಮಕಾತಿಗಾಗಿ ಅಧಿಸೂಚನೆಯನ್ನು ಹೊರಡಿಸಿತ್ತು. ಸಂಬಂಧಪಟ್ಟಂತೆ ಪರೀಕ್ಷೆ ಕೂಡ ನಡೆಸಲಾಯಿತು. ಅದರಲ್ಲಿ ಹೆಚ್ಚು ಕಡಿಮೆ ಹನ್ನೆರಡು ಸಾವಿರದ ಹದಿಮೂರುವರೆ ಸಾವಿರ ಶಿಕ್ಷಕರು ಅರ್ಹತೆಯನ್ನು ಪಡ್ಕೊಂಡ್ರು. ಅದರಲ್ಲಿ ಹನ್ನೆರಡು ಸಾ ಹನ್ನೆರಡುವರೆ ಸಾವಿರ ಶಿಕ್ಷಕರಿಗೆ ಒಂದು ಅಂತಿಮ ಆದೇಶ ಪತ್ರವನ್ನು ಕೂಡ ನೀಡಲಾಯಿತು. ಆದರೆ ಆ ಮೂರು ವರ್ಷದ ಹಿಂದೆ ನಡೆದಂಥ ಪರೀಕ್ಷೆ ನಂತರದಲ್ಲಿ ಸುಮಾರು ಮೂರು ವರ್ಷಗಳಿಂದ ಯಾವುದೇ ರೀತಿಯಾಗಿರ್ತಕ್ಕಂತಹ ಪ್ರಾಥಮಿಕ ಶಾಲಾ ಶಿಕ್ಷಕರಿಗಾಗಲಿ ಅಥವಾ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಗಾಗಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಅಧಿಸೂಚನೆ ಅನ್ನುವಂಥದ್ದು ಹೊರಡಿಸಿಲ್ಲ. ನೋಡಿ, ಈ ಒಂದು ಪ್ರಾಥಮಿಕ ಶಾಲಾ ಶಿಕ್ಷಕರಾಗಬೇಕು ಅಂತ ಹೇಳಿದ್ರೆ ಅಥವಾ ಪ್ರೌಢಶಾಲಾ ಶಿಕ್ಷಕರಾಗಬೇಕು ಅಂತ ಹೇಳಿದ್ರೆ ಅವರು ಬಿ ಎಡ್ ಕೋರ್ಸ್ನ ಜೊತೆಗೆ ಏನಪ್ಪ ಅಂದ್ರೆ ಒಂದು ಶಿಕ್ಷಕರ ಅರ್ಹತಾ ಪರೀಕ್ಷೆನೂ ಕೂಡ ಪಾಸ್ ಮಾಡಬೇಕಾಗ್ತದೆ. ಟಿ ಇ ಟಿ ಪರೀಕ್ಷೆನ ಪಾಸ್ ಮಾಡಬೇಕಾಗ್ತದೆ. ಯಾರು ಟಿ ಇ ಟಿ ಪರೀಕ್ಷೆನ ಪಾಸ್ ಮಾಡಿರ್ತಾರೋ ಅವರಿಗೆ ಮಾತ್ರ ಏನಾಗಿರ್ತದೆ ಅಂದ್ರೆ ಈ ಒಂದು ಶಾಲಾ ಶಿಕ್ಷಕರ ನೇಮಕಾತಿಗಾಗಿ ನಡೀತಕ್ಕಂಥ ಪರೀಕ್ಷೆಯಲ್ಲಿ ಭಾಗವಹಿಸಲಿಕ್ಕೆ ಬೇಕಾದಂಥ ಅರ್ಹತೆ ಅನ್ನುವಂಥದ್ದು ಇರ್ತದೆ. ಹೀಗೆ ಸುಮಾರು ಕರ್ನಾಟಕದಲ್ಲಿ ಒಂದೂವರೆ ಲಕ್ಷ ಜನ ಅನ್ನುವಂಥವ್ರು ಸುಮಾರು ಮೂರು ವರ್ಷದಿಂದ ಕಾಯ್ತಾ ಇದ್ದಾರೆ, ಯಾವಾಗ ಈ ಒಂದು ಶಿಕ್ಷಕರ ನೇಮಕಾತಿಗಾಗಿ ಅಧಿಕೃತವಾದಂತಹ ಒಂದು ಆದೇಶ ಅಂದ್ರೆ ಈ ಒಂದು ನೇಮಕಾತಿ ಪ್ರಕ್ರಿಯೆ ಪ್ರಾರಂಭವಾಗ್ತದೆ ಎನ್ನುವಂಥದ್ದಾಗಿ, ಅಧಿಸೂಚನೆಯನ್ನು ಹೊರಡಿಸ್ತಾರೆ ಎನ್ನುವಂಥದ್ದಾಗಿ. ಸುಮಾರು ಒಂದು ಎಷ್ಟು ಒಂದು ಲಕ್ಷದ ಐವತ್ತು ಸಾವಿರ ಜನ ಟಿ ಇ ಟಿ ಎಕ್ಸಾಮ್ ಅನ್ನ ಪಾಸ್ ಮಾಡಿಕೊಂಡು ಕಾಯ್ತಾ ಇದ್ದಾರೆ ಮೂರು ವರ್ಷದಿಂದ. ಆದರೂ ಕೂಡ ಇಲ್ಲಿ ಹುದ್ದೆಗಳಿಗೆ ಯಾವ ಒಂದು ಅಧಿಸೂಚನೆ ಹೊರಡಿಸ್ಬೇಕಾಗಿತ್ತು ಹೊರಡಿಸ್ಲಿಲ್ಲ. ಮತ್ತೆ ಹೊರಡಿಸುವಂತ ಲಕ್ಷಣಗಳು ಕೂಡ ಇಲ್ಲಿ ತನಕ ಕಂಡು ಬರ್ತಾ ಇಲ್ಲ. ಆದ್ರೆ ಇತ್ತೀಚೆಗೆ ಏನಪ್ಪಾ ಅಂತಂದ್ರೆ ಒಂದು ಕೊರತೆ ಅನ್ನುವಂಥದ್ದು ಕಾಣ್ ಬರ್ತಾ ಇದೆ. ಏನಂತಂದ್ರೆ ಸುಮಾರು ಅರವತ್ತೊಂದು ಸಾವಿರದ ಐನೂರ ಇಪ್ಪತ್ತೈದು ಹುದ್ದೆಗಳು ಖಾಲಿ ಇದ್ದಾವೆ. ಕರ್ನಾಟಕ ರಾಜ್ಯದಲ್ಲಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಸುಮಾರು ಅರವತ್ತೊಂದು ಸಾವಿರದ ಐನೂರು ಇಪ್ಪತ್ತೈದು ಹುದ್ದೆಗಳು ಖಾಲಿ ಇದ್ದಾವೆ. ಇಷ್ಟು ಹುದ್ದೆಗಳನ್ನ ಅಂದ್ರೆ ಇಷ್ಟು ಶಿಕ್ಷಕ ಹುದ್ದೆಗಳನ್ನ ಭರ್ತಿ ಮಾಡ್ಕೊಳ್ತಕ್ಕಂಥ ಒಂದು ಜವಾಬ್ದಾರಿ ಅನ್ನುವಂಥದ್ದು ಈಗಿನ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಇದೆ ಅನ್ನುವಂಥದ್ದಾಗಿ. ಹಾಗಾದ್ರೆ ಯಾಕೆ ಈ ಒಂದು ಮೀನಮೇಷವನ್ನ ಎಣಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ನೋಡಿ, ಇದುವರೆಗೆ ಏನಾಯ್ತು ಅಂತಂದ್ರೆ ಅತಿಥಿ ಶಿಕ್ಷಕರನ್ನ ಬಳಕೆ ಮಾಡ್ಕೊಂಡ್ಬಿಟ್ಟು ಬೋಧನೆಯನ್ನ, ಪಾಠ ಬೋಧನೆಯನ್ನ ಮಾಡ್ತಕ್ಕಂಥ ಪ್ರಕ್ರಿಯೆಯನ್ನ ಕೊಡಲಾಯಿತು. ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಅತಿಥಿ ಉಪನ್ಯಾಸಕರನ್ನ ಅಂದ್ರೆ ಅತಿಥಿ ಶಿಕ್ಷಕರನ್ನ ಬಳಕೆ ಮಾಡಿಕೊಂಡು ತರಗತಿಗಳನ್ನ ಮಾಡಲಾಯಿತು. ಆದ್ರೆ ಕೆಲವೊಂದು ಶಾಲೆಗಳಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಅತಿಥಿ ಶಿಕ್ಷಕರನ್ನ ಪಡ್ಕೊಳ್ಳಿಕ್ಕೆ ಸಾಧ್ಯವಾಗದ ಹಿನ್ನೆಲೆಯಲ್ಲಿ ಇತ್ತೀಚೆಗೆ ಬಂದಂತ ಒಂದು ಎಸ್ ಎಸ್ ಎಲ್ ಸಿ ಪರೀಕ್ಷೆಯ ಫಲಿತಾಂಶದಲ್ಲಿ ಆ ಎಷ್ಟೊಂದು ಕಳಪೆ ಮಟ್ಟದ ಒಂದು ಫಲಿತಾಂಶ ಅನ್ನುವಂಥದ್ದು ಬಂದಿದೆ ಅನ್ನುವಂಥದ್ದನ್ನ ನಾವು ಕಾಣಬಹುದಾಗಿದೆ. ಇದನ್ನ ಅರ್ಥ ಮಾಡ್ಕೊಂಡಿರ್ತಕ್ಕಂಥ ರಾಜ್ಯ ಸರ್ಕಾರ ಅನ್ನುವಂಥದ್ದು ಇನ್ನ ಶೀಘ್ರದಲ್ಲಿಯೇ ಅಧಿಕೃತವಾಗಿ ಅಧಿಸೂಚನೆಯನ್ನು ಹೊರಡಿಸ್ತಕ್ಕಂಥ ಎಲ್ಲ ಸಾಧ್ಯತೆಗಳು ಕೂಡ ಇದಾವೆ. ಯಾಕೆ ಅಂತಂದ್ರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬಹುತೇಕ ಶಾಲೆಗಳಲ್ಲಿ ಒನ್ ಮ್ಯಾನ್ ಆರ್ಮಿಯಾಗಿ ಒಬ್ಬರೇ ಶಿಕ್ಷಕರಿದ್ದಾರೆ. ನಾಲ್ಕೂವರೆ ಸಾವಿರ ಶಾಲೆಗಳಲ್ಲಿ ಏನಪ್ಪಾ ಅಂತಂದ್ರೆ ಒಬ್ಬರೇ ಶಿಕ್ಷಕರಿದ್ದಾರೆ. ವಿದ್ಯಾರ್ಥಿಗಳು ಬಹಳಷ್ಟು ಜನ ಇರ್ತಾರೆ. ಅವರಿಗೆ ಕನ್ನಡ, ಇಂಗ್ಲಿಷು, ಹಿಂದಿ, ಸಮಾಜ ವಿಜ್ಞಾನ, ಪರಿಸರ ಅಧ್ಯಯನ, ಗಣಿತ, ಆಮೇಲೆ ಪಿ ಇ, ಈ ಎಲ್ಲವನ್ನು ಕೂಡ ಫಿಸಿಕಲ್ ಎಜುಕೇಶನ್ ಇವೆಲ್ಲವನ್ನು ಕೂಡ ಒಬ್ಬರೇ ಶಿಕ್ಷಕರು ಅನ್ನುವಂಥವ್ರು ಬೋಧನೆ ಮಾಡಬೇಕಾದಂಥ ಪರಿಸ್ಥಿತಿ ಅನ್ನುವಂಥದ್ದು ನಮ್ಮ ಕರ್ನಾಟಕ ರಾಜ್ಯದ ಸುಮಾರು ನಾಲ್ಕೂವರೆ ಸಾವಿರ ಶಾಲೆಗಳಲ್ಲಿ ನಿರ್ಮಾಣವಾಗಿರ್ತಕ್ಕಂಥದ್ದು ತಮ್ಮೆಲ್ಲರ ಗಮನದಲ್ಲೂ ಕೂಡ ಇದೆ. ಇದು ರಾಜ್ಯ ಸರ್ಕಾರಕ್ಕೂ ಕೂಡ ಫಲಿತಾಂಶ ಬಂದ ನಂತರವಾಗಿ ಸಮೀಕ್ಷೆ ಮೂಲಕ ಗೊತ್ತಾಗಿದೆ. ಆದ್ದರಿಂದ ಈಗ ಯಾಕೆ ರಾಜ್ಯ ಸರ್ಕಾರ ಅನ್ನುವಂಥದ್ದು ಅಧಿಕೃತವಾದಂತಹ ಅಧಿಸೂಚನೆಯನ್ನ ಹೊರಡಿಸ್ತಾ ಇಲ್ಲ ಅಂತ ಹೇಳಿದ್ರೆ ಒಂದು ರೀಸನ್ ಅನ್ನ ಕೊಡ್ತಾ ಇದೆ ಮಾನ್ಯ ಶಿಕ್ಷಣ ಸಚಿವರು ಹೇಳಿದ ಹಾಗೆ. ಏನು ಅಂತ ಹೇಳಿದ್ರೆ, ಈಗ ಒಳ ಮೀಸಲಾತಿ ಪ್ರಕ್ರಿಯೆ ನಡೀತಾ ಇರೋದ್ರಿಂದ ಅದು ಪೂರ್ಣ ಆಗಬೇಕಾಗಿದೆ. ಈ ಒಳ ಮೀಸಲಾತಿ ಪ್ರಕ್ರಿಯೆ ಅನ್ನುವಂಥದ್ದು ಯಾವಾಗ ಪೂರ್ಣ ಆಗ್ತದೋ ಅದಾದ ನಂತರ ಇಮ್ಮಿಡಿಯೇಟ್ಲಿ ಏನ್ ಮಾಡ್ತೀವಿ ಅಂತಂದ್ರೆ ಅಧಿಕೃತವಾದಂತಹ ಒಂದು ಅಧಿಸೂಚನೆಯನ್ನು ಹೊರಡಿಸ್ತೀವಿ ಶಿಕ್ಷಕರ ನೇಮಕಾತಿಗಾಗಿ ಅನ್ನುವಂಥ ಭರವಸೆಯನ್ನ ನೀಡಿದ್ದಾರೆ. ಸೊ ಕಾದು ನೋಡಬೇಕಾಗಿದೆ. ಹಾಗಾಗಿ ಯಾರೆಲ್ಲರೂ ಕೂಡ ಬಿ ಎಡ್ ಅನ್ನು ಓದ್ಕೊಂಡಿದ್ದೀರೋ ಅಧಿಕೃತವಾದಂತಹ ನೇಮಕಾತಿ ಅಂದ್ರೆ ಅಧಿ ನೇಮಕಾತಿ ಅಧಿಸೂಚನೆ ಹೊರಡಿಸೋದಕ್ಕಿಂತ ಮುಂಚಿತವಾಗಿ ಏನೆಲ್ಲ ಪರೀಕ್ಷೆಗಳನ್ನ ನೀವು ಪಾಸ್ ಮಾಡ್ಕೊಂಡಿದ್ದೀರೋ ಅಥವಾ ಏನೆಲ್ಲ ವಿಷಯಗಳನ್ನ ಈಗ ಆಲ್ರೆಡಿ ನೀವು ಓದ್ಕೊಂಡಿದ್ದೀರೋ ಅದನ್ನು ಇನ್ನೂ ಚೆನ್ನಾಗಿ ನೀವು ಓದ್ಕೊಳ್ಳಿ. ಯಾಕಂದ್ರೆ ಯಾವಾಗ ಬೇಕಾದರೂ ನೇಮಕಾತಿ ಅಧಿಸೂಚನೆ ಅನ್ನುವಂಥದ್ದು ಹೊರಡಿಸ್ಬೋದಾಗಿದೆ. ನಾವು ಚೆನ್ನಾಗಿ ವಿಷಯದಲ್ಲಿ ಆಳವಾಗಿ ಹೋಗಿದ್ರೆ ಆ ಪರೀಕ್ಷೆಯನ್ನ ನಾವು ಖಂಡಿತವಾಗ್ಲೂ ಕೂಡ ಪಾಸ್ ಮಾಡ್ಬೋದಾಗಿದೆ. ನೋಡಿ, ನಮ್ಮ ಕರ್ನಾಟಕದಲ್ಲಿ ರಾಯಚೂರಿನಲ್ಲಿ ಏನಪ್ಪಾ ಅಂತಂದ್ರೆ ಅತಿ ಹೆಚ್ಚು ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು, ಅಂದ್ರೆ ಅತ್ಯಂತ ಕಡಿಮೆ ಶಿಕ್ಷಕರನ್ನ ಇದುವರೆಗೂ ಕೂಡ ಅಲ್ಲಿ ಅಪಾಯಿಂಟ್ ಮಾಡ್ಕೊಳ್ಳಲಾಗಿದೆ. ಯಾಕಂದ್ರೆ ಇನ್ನು ಬಹುತೇಕ ಶಾಲೆಗಳಲ್ಲಿ ಸುಮಾರು ಐದು ಸಾವಿರಕ್ಕೂ ಹೆಚ್ಚು ಶಿಕ್ಷಕರ ನೇಮಕಾತಿಯನ್ನ ಆ ಒಂದು ಜಿಲ್ಲೆಯಲ್ಲೇ ಮಾಡ್ಕೊಳ್ಬೇಕಾದಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಹಾಗಾಗಿ ಒಳ ಮೀಸಲಾತಿ ಪ್ರಕ್ರಿಯೆ ಮುಗಿತಿದ್ದ ಆಗ್ಲೇನೆ ಏನ್ ಮಾಡ್ತಾರೆ ಅಂತಂದ್ರೆ ಈ ಒಂದು ಅಧಿಕೃತವಾದಂಥ ಅಧಿಸೂಚನೆಯನ್ನು ಹೊರಡಿಸ್ತಾರೆ. ಹಾಗಾಗಿ ಈ ಒಂದು ಪರೀಕ್ಷೆಗೆ, ಮುಖ್ಯ ಪರೀಕ್ಷೆಗೆ ಬೇಕಾದಂತಹ ಎಲ್ಲ ವಿಷಯಗಳನ್ನ ಆದಷ್ಟು ಬೇಗ ಎಲ್ಲರೂ ಕೂಡ ಅರ್ಜನೆ ಮಾಡ್ಕೊಳ್ಳಿ. ಯಾರೆಲ್ಲರೂ ಕೂಡ ಬಿ ಎಡ್ ಅನ್ನ ಮಾಡ್ಕೊಂಡಿದ್ದೀರಾ ಅಂತ ಹೇಳ್ಬಿಟ್ಟು ಅವರಿಗೆ ಈ ಒಂದು ವಿಷಯವನ್ನ ತಮ್ಮ ಗಮನದಲ್ಲಿ ತರ್ತಾ ಇವತ್ತಿನ ಸಂಚಿಕೆಯನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ನಮಸ್ತೆ.